ಸರ್, ಸಂವಿಧಾನವನ್ನು ಬದಲಾಯಿಸ್ತೇವೆ ಅನ್ನುವಂಥ ಮಾತುಗಳು ಕೂಡ ಬಿಜೆಪಿಯ ನಾಯಕರು. ಅದೇ ಸಂವಿಧಾನನ ನಮಸ್ಕಾರ ಮಾಡಿ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು.
ಮೂಲತಃ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಸ್ವತಂತ್ರ ಬಂದಾಗ ಅಂದಿನ ಜನಸಂಘಕ್ಕೆ ಭಾರತ ಸಂವಿಧಾನವನ್ನು ಸಂಪೂರ್ಣವಾಗಿ ಒಪ್ಪಲಿಕ್ಕೆ ಮನಸ್ಸಿರಲಿಲ್ಲ. ಅವ್ರದ್ದೇ ಆದಂಥ ಸಂವಿಧಾನ ಎಂದು ರಿಟನ್ ಕಾನ್ಸ್ಟಿಟ್ಯೂಷನ್ ಆಫ್ ಜನಸಂಘ is ಅಂದರೆ ಧರ್ಮ ಸಂಸತ್ತಿನ ಮುಖಾಂತರ ಆಡಳಿತ ನಿಯಂತ್ರಣ ಮಾಡುವ ಉದ್ದೇಶ ಇತ್ತು. ಅದೇ ಹಿಡನ್ ಅಜೆಂಡಾ. ಸೊ ಅದನ್ನು ಮಾಡೋದಕ್ಕೆ ಅವರು ಹಿಡನ್ ಅಜೆಂಡಾ ಇಟ್ಕೊಂಡಿದ್ರು. ಕಾಲ ಕಾಲಕ್ಕೆ ಹೇಳ್ತಾ ಇರೋದಿಲ್ಲ. ಒಂದು ರಾಷ್ಟ್ರದ ನಿರ್ಮಾಣ ಭಾರತದಲ್ಲಿ ನಡೀದೇ ಇರೋ ಕೆಲಸ. ಧರ್ಮ ಆಧಾರಿತ ರಾಷ್ಟ್ರದ ನಿರ್ಮಾಣನೇ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿರೋದು. ಒಂದು ದೇಶ, ಒಂದು ಮತ ಮತ್ತು ಒಂದು ರಾಷ್ಟ್ರ, ಆ ಕಲ್ಪನೆ ಇದೆಯಲ್ಲ, ಒನ್ ವೋಟ್ ಒನ್ ಕಂಟ್ರಿ, ಅದೇ ಪ್ರಜಾಸತ್ತಾತ್ಮಕ ನಡವಳಿಕೆಗೆ ವಿರುದ್ಧವಾಗಿರೋದು. One election, one nation and one vote. ಪ್ರಜಾಸತ್ತಾತ್ಮಕ ಯಾಕೆಂದ್ರೆ ವಿಭಿನ್ನವಾದಂಥ ರಾಜ್ಯಗಳಲ್ಲಿ ವಿಭಿನ್ನವಾದಂಥ ವಾತಾವರಣಗಳು, ಸನ್ನಿವೇಶಗಳು, ಕಾಲಮಾನಗಳು ಇದ್ದಾವೆ. They are free to hold elections according to their convenience. ಆ ಸಮಯ ಬಂದಾಗ ನಿರ್ದಿಷ್ಟ ಸಮಯದಲ್ಲಿ ಮ್ಯಾಂಡೇಟ್ ಅವು ಚುನಾವಣೆ ನಡೆಸ್ತಕ್ಕಂಥದ್ದು. Through a this type of an act ಅದು ಇಡೀ ಪ್ರಜಾಪ್ರಭುತ್ವವನ್ನು ಬದಿಗೊತ್ತಿ ಸರ್ವಾಧಿಕಾರಿಯನ್ನ ಮುಂದೆ ಮಾಡ್ತಕ್ಕಂಥ ಪ್ರಯತ್ನ. This itself is against constitution spirit. ಮತ್ತು ಒ ಬಿ ಸಿ ಕಿತ್ತು, ಬ್ಯಾಕ್ವರ್ಡ್ ಕಿತ್ತು ಮೈನಾರಿಟೀಸ್ ಕೊಡ್ತಾರೆ. This are all not in the good spirit of the constitution provisions. Ambedkar ಅವರು ದೇಶ ವಿಭಜನೆ ಆದಾಗ ಯಾರ್ಯಾರು ಇಚ್ಛೆ ಪಡ್ತಾರೆ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋದರು, ಇಲ್ಲೇ ಮುಸಲ್ಮಾನರು ಭಾರತ, ಅವರೆಲ್ಲ ಭಾರತೀಯರು. ಅವ್ರು ಹೇಳ್ದಂಗಿದ್ರು ಇಲ್ಲೇ ಉಳಿದಂಥ ಮುಸಲ್ಮಾನರು ಬಹುಮತದವರಲ್ಲಿ ನಂಬಿಕೆ ಭರವಸೆ ಇಟ್ಟು ಇಲ್ಲಿ ಉಳಿದಿದ್ದಾರೆ. ಅವ್ರ ರಕ್ಷಣೆ ಜವಾಬ್ದಾರಿ ಬಹುಮತ ಇರ್ತಕ್ಕಂಥ ಅಥವಾ ಮೆಜಾರಿಟಿ ಪೀಪಲ್ ನಮ್ಮದು ಜವಾಬ್ದಾರಿ ಅಂತ ಹೇಳಿದರು. ನಾವು ಮಾಡ್ತಾ ಇರೋದೇನು, time and again we are attacking in the name of religion. Constitution has never said. So ಇವು ಸಂವಿಧಾನಕ್ಕೆ ವಿರುದ್ಧವಾಗಿರ್ತವೆ. ಮತ್ತು ಅವ್ರು ಹೇಳಿರ್ತಕ್ಕಂಥದ್ದು ಒ ಬಿ ಸಿ ಮೀಸಲಾತಿಗೆ ವಿರುದ್ಧವಾಗಿ ಅವರು ಮಂಡಲ್ ಕಮಿಷನ್ ವಿರುದ್ಧವಾಗಿ ಕಮಂಡಲ್ ಹಿಡಿದವರು, ನಾವು ಮೀಸಲಾತಿ ಪರ ಇದ್ದಾವೆ. I I T I M M reservation U P A ಸರ್ಕಾರದಲ್ಲಿ ಎರಡು ಪಾರ್ಲಿಮೆಂಟಲ್ಲಿ ಅಗ್ರಿ ಆಗಿದ್ದು, ಅದು ಜಾರಿ ಮಾಡುವಾಗ ಇದೇ ಜನ ವಿರೋಧ ಮಾಡಿದ್ರು.
It was approved, passed in the parliament, two houses, both upper and lower houses. ಅದಾಗಿರೋದನ್ನ ಮಾಡಕ್ ಬಿಡಲಿಲ್ಲ. ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ವಿರೋಧ ಮಾಡಿದವರು ಹಿಂದುಳಿದವರು ಮೀಸಲಾತಿ ಪರವಾಗಿ ಮಾತಾಡ್ತಾರೆ ಅಂದ್ರೆ, ಅವರು ಮಾತಾಡಿ ಕಾನ್ಸ್ಟಿಟ್ಯೂಷನ್ಗೆ ನಮಸ್ಕಾರ ಮಾಡೋದಕ್ಕೂ ಅವರ ನಡವಳಿಕೆಗಳು, ನಿಲುವುಗಳು ಸ್ಪಷ್ಟವಾಗಿ ಕಾಣ್ತಿದ್ದಾವೆ. Very clearly you can visualise. ಆ ಕಾರಣಕ್ಕೇ ನಾವು ಕರ್ನಾಟಕ ಸರ್ಕಾರದಲ್ಲಿ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಸಂವಿಧಾನದ ಪ್ರಿಯಾಂಬಲ್ನ ಕಡ್ಡಾಯವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಕ್ಕೆ ಓದಬೇಕಂತ ಹೇಳಿದ್ದು, ನಮ್ಮ ಎಲ್ಲ ಯುವಜನರು ಭಾರತತ್ವವನ್ನು, ಬಹುತ್ವವನ್ನು ಬೆಳೆಸಿ ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಯುವಕರು ಹೊರಬೇಕು ಅನ್ನೋದು. ಬಹುತ್ವದ ಭಾರತದ ರಕ್ಷಣೆ ಮತ್ತು ರಾಷ್ಟ್ರೀಯ ಐಕ್ಯತೆ ಮತ್ತು ಸಮಗ್ರತೆಯನ್ನು ಬಲಪಡಿಸುವ ಜವಾಬ್ದಾರಿ ಹೊಣೆಗಾರಿಕೆ ಯುವಕರಿಗೆ ಇರಬೇಕು.